Hello my Guna Gaana, ನಾನು ವೀಣಾ ಆರ್ ಕಾರಂತ್ ತೀರ್ಥಹಳ್ಳಿಯಿಂದ. ನಾನೊಂದು ಕಥೆಯನ್ನು ಬರೆದು ನಿಮಗೆ ಹೇಳ್ತಾ ಇದ್ದೆ. ಕಥೆಯ ಶೀರ್ಷಿಕೆ ಯಾರಿರಬಹುದು ಅಂತ. 8 ಭಾಗ ಕಥೆಯನ್ನು ಹೇಳಿದ್ದೀನಿ. ಇವತ್ತು 9ನೇ ಭಾಗ ಕಥೆಯನ್ನು ಹೇಳ್ತಾ ಇದ್ದೀನಿ, ಕೇಳಿ. ಯಾರ್ಯಾರು ಕೇಳಿಲ್ವೋ ಅವರೆಲ್ಲ ಮೊದಲಿಂದ ಕೇಳ್ಕೊಂಬನ್ನಿ, ನಿಮಗೆ ಈ ಕತೆ ಅರ್ಥ ಆಗುತ್ತೆ. ರಾತ್ರಿ ಓಡಾಡೋ ಶಬ್ದ ಕೇಳಿಸ್ತು. ಲಕ್ಷ್ಮಿ ತಕ್ಷಣ ಓಡಿ ಹೋಗಿ ತನ್ನ ಗಂಡನ್ನು ಎಬ್ಸಿದ್ಲು. ರೀ, ಯಾರು ನೋಡಿ ಓಡಾಡ್ತಾ ಇದ್ದಾರೆ ಹೊರಗಡೆ, ಯಾರು ಅಂತ ಗೊತ್ತಿಲ್ಲ ಅಂತ. ಎಲ್ಲರೂ ಹೋಗಿ CC manager ಬಂದೆಲ್ಲ CC camera ನೋಡೋ ಅಷ್ಟೊತ್ತಿಗೆ ಯಾರೂ ಕಾಣಿಸ್ಲಿಲ್ಲ. ಸುತ್ತು ಎಲ್ಲಾದರೂ ಇರಬೇಕಿತ್ತಲ್ವ, CC ಕ್ಯಾಮ್ರಾದಲ್ಲಿ ಇರಲೇಬೇಕು. ಸುತ್ತು CC camera ಇರುತ್ತೆ. ಈ CCTV ನೋಡಿದ್ರು ಗೊತ್ತೇ ಆಗಲಿಲ್ಲ. ಡಾಕ್ಟ್ರು ಸಹ ಬಂದರು, ಎದ್ದು ಬಂದರು. ಆ ಮಾತು ಕೇಳ್ಕೊಂಡು ಅವರಿಗೆ ಪ್ರತಿ ಸರಿನೂ ಮೋಹಿನಿಗೆ ಏನಾದರೂ ಆಗತ್ತೇನೋ, ತಮ್ಮ ಜವಾಬ್ದಾರಿ ಡಾಕ್ಟ್ರದ್ದು ಅಂಥೇಳಿ ಅವರು ಮಾತು ಕೇಳಿದ ತಕ್ಷಣ ಎದ್ದು ಬರ್ತಿದ್ದರು. ಅವರು ಎದ್ದು ನೋಡಿದ್ರು, ಯಾರೂ ಕಾಣಿಸ್ತಿಲ್ಲ. ಅವರಿಗೂ ಆಶ್ಚರ್ಯ. ಓಡಾಡಿದ್ದು ಶಬ್ದ ಅವಳು ಲಕ್ಷ್ಮಿ ಕೇಳ್ಕೊಂಡ್ಳು, ಮತ್ತು ಅಲ್ಲಿ ಪಕ್ಕದಲ್ಲಿ ಮಲಗಿದ್ದವ್ರಿಗೂ ಕೇಳಿಸ್ತು. ಆದರೆ ಯಾರೂ ಇರಲಿಲ್ಲ. ಅವಳಿಗೆ ಇನ್ನೂ ಹೆದರಿಕೆ ಶುರುವಾಯಿತು. ನಾಣಿ ಹೇಳಿದರು, ನಾರಾಯಣ ಲಕ್ಷ್ಮಿ ಗಂಡ, ನೀ ಹೋಗಿ ಮಲ್ಕೋ, ನಿನಗೆ ಎಲ್ಲೋ ಅದೇ ಯೋಚನೆಯಲ್ಲಿರ್ತೀಯ, ನಿಂಗೆ ಆ ಥರ ಅನ್ನಿಸ್ತಾ ಇದೆ, ನಿಜವಾಗ್ಲೂ ಅಲ್ಲಿ ಯಾರೂ ಇಲ್ಲ, ಇದ್ದಿದ್ದರೆ ನಮ್ಗೆ ಅಲ್ಲಿ ಗೊತ್ತಾಗಬೇಕಿತ್ತಲ್ವ, ಏನು ತಲೆ ಬಿಸಿ ಮಾಡ್ಕೊಂಬೇಡ, ನಿನ್ನ ತಲೆ ಬಿಸಿಯೇ ಜಾಸ್ತಿ ಆಗಿದೆ, ಅದಕ್ಕೋಸ್ಕರನೇ ಅದು ಆ ಥರ ಅನಿಸುತ್ತೆ, ನಿನಗೆ ಅಂತಲ್ಲ ನನಗೂ ಸಹ ತಲೆ ಬಿಸಿ ಇದೆ, ನನಗೂ ಒಂದೊಂದು ಸರಿ ಏನೇನೋ ಅನಿಸುತ್ತೆ, ಆದರೆ ನಾನು ತಲೆ ಕೆಡಿಸ್ಕೊಳ್ಳಿಲ್ಲ, ಯಾಕೆಂದರೆ ನಮ್ಮ ತಲೆ ಬಿಸಿ ಒಳಗೆ ಅಂಥದ್ದೆಲ್ಲ ಮತ್ತೆ ಮತ್ತೆ ನಮಗೆ ಜಾಸ್ತಿ ಆಗ್ತಾ ಹೋಗುತ್ತೆ, ಅದಕ್ಕೋಸ್ಕರನೇ ತಲೆ ಬಿಸಿ ಮಾಡ್ಕೊಬೇಡ, ಹೋಗಿ ಮಲ್ಕೋ ಅಂತ ಅವ್ರು ಹೇಳಿದರು. ಸರಿ, ಬಂದರು. ಅವಳಿಗೆ ಸಮಾಧಾನನೇ ಆಗಲಿಲ್ಲ. ಮತ್ತೆ ಮೃತ್ಯುಂಜಯ ಭಟ್ರಿಗೆ ಫೋನ್ ಮಾಡಿದ್ಲು. ಆ ಭಟ್ರು, ಅಯ್ಯೋ ದೇವರೇ, ಯಾಕಾದರೂ ಅಯ್ಯೋ ಈ ಥರ ಮಾಡ್ತಾರೋ ಇವರು, ಇಷ್ಟೊತ್ತಿಗೆ ಬೆಳಗಾಗುತ್ತಂತ ಅವರಿಗೂ ಏಳು ತಲೆ ಬಿಸಿ ಏಳಿಗೆ. ಮತ್ತೆ ಫೋನ್ ಮಾಡಿ, ಭಟ್ರೆ ಈ ಥರ ಆಯಿತು, ಯಾರೋ ಓಡಾಡ್ದಾಗಾಯಿತು, ನಾವು CC camera ಎಲ್ಲ ನೋಡಿದರೆ, CCTV ನೋಡಿದರೆ ಯಾರೂ ಇರಲಿಲ್ಲ, ಏನೂ ಇಲ್ಲ, ಯಾಕೆ ಆ ಥರ ಆಗ್ತಾಯಿದೆ, ಏನಾಯಿತು ಭಟ್ರೇ ನೋಡಿ ಅಂತ. ಅವರಿಗೆ ಸಿಟ್ಟು ಬರುತ್ತೆ, ಆದರೂ ಸಿಟ್ಟು ಮಾಡೋ ಹಾಗಿಲ್ಲ, ಯಾಕೆಂದರೆ ಅವರು ಮನೆ ಪುರೋಹಿತರು, ಮತ್ತು ಅವರಿಗೆ ನಿಧಾನವಾಗಿ ಹೇಳಲೇಬೇಕು, ಅವರ ನಂಬ್ಕೊಂಡಿದ್ದವರಿಗೆ ನಿಧಾನವಾಗಿ ಪರಿಹಾರ ಹೇಳಲೇಬೇಕು. ಹಾಗಾಗಿ ಅವರು ಹೇಳಿದರು, ಇಲ್ಲ ಏನೂ ತೊಂದರೆ ಇಲ್ಲ, ಅದೇನೂ ಅಲ್ಲ, ನಾವು ಉಚ್ಚಾಟನೆ ಎಲ್ಲ ಮಾಡಿದ್ದೀವಲ್ವ, ಅದು ಹೊರಗಡೆ ಹೋಯಿತು, ಇನ್ನೇನು ತಲೆ ಬಿಸಿ ಇಲ್ಲ ನಿಮಗೆ, ಇನ್ನೇನೂ ತೊಂದರೆ ಆಗೋದಿಲ್ಲ, ಆರಾಮಾಗಿ ಮಲ್ಕೊಳ್ಳಿ. ನಾವು ಉಚ್ಚಾಟನೆ ಮಾಡಿರೋದ್ರಿಂದ ಅವಳಿಗೆ ಹಿಡ್ದಿದ್ದು ದೆವ್ವ ಭೂತ ಪಿಶಾಚಿ ತೊಂದರೆ ಎಲ್ಲ ಹೋಯಿತು, ನಿಮಗೆ ಒಟ್ಟಿನಲ್ಲಿ ಎಲ್ಲ ಪರಿಹಾರ ಆಗಿದೆ, ನಿಮ್ಮ ಮನೆ ಈಗ ಶಾಂತವಾಗಿದೆ, ಆರಾಮಾಗಿರಿ, ಏನೂ ತೊಂದರೆ ಇಲ್ಲ, ಇನ್ನು ಮುಂದೆ ಏನೂ ತೊಂದರೆ ಆಗೋದಿಲ್ಲ, ಆರಾಮಾಗಿ ಮಲಗಿ ನಿದ್ರೆ ಮಾಡಿ ಅಂತ ಹೇಳಿದ ತಕ್ಷಣವೇ ಅವಳಿಗೆ ಸಮಾಧಾನ ಆಯಿತು. ಮತ್ತೆ ಬಂದು ಮಲ್ಕೊಂಡ್ಳು. ಮಾರನೇ ದಿನ ಮೃತ್ಯುಂಜಯ ಭಟ್ರು ಬಂದರು. ಬಂದ ತಕ್ಷಣವೇ ಅವರು ಎಲ್ಲ ಆ ಚಂಡಿ ಹೋಮಕ್ಕೆ ಏನೇನು ಬೇಕೋ ಅದ್ರ ಬಗ್ಗೆ ಎಲ್ಲ ಮಾತಾಡಿಕೊಂಡು ಅದಕ್ಕೆ ಹೇಳಿದರು ಅವರು. ಇಲ್ಲ, ಖರ್ಚು ಯಾವ ಥರ ಇದು ಮಾಡ್ತೀರಿ ಅಂತ ಕೇಳಿದಾಗ ಲಕ್ಷ್ಮಿ ಹೇಳಿದ್ಲು, ಎಲ್ಲ ಖರ್ಚು ನಿಮ್ಮದೇ ಭಟ್ರೆ, ಅಷ್ಟು ಬಾಗಿನದಿಂದ ಹಿಡಿದು ಮುತ್ತೈದೆಯರನ್ನು ಕರ್ಕೊಂಬಂದು ಭಟ್ರನ್ನ ಕರ್ಕೊಂಬಂದು ಎಲ್ಲ ಖರ್ಚು ನಿಮ್ಮದೆಯ, ಅಡುಗೆನೂ ಅದೇ ಥರ ನಾನು ಒಬ್ರಿಗೆ ವಹಿಸಿ ಕೊಡ್ತೀನಿ, ಎಲ್ಲದೂ ಅವ್ರವ್ರಿಗೆ ಜವಾಬ್ದಾರಿ ಕೊಟ್ಬಿಡ್ತೀನಿ, ನಮ್ಮ ಹತ್ರ ಏನೂ ಮಾಡೋಕ್ಕಾಗೋದಿಲ್ಲ, ನೋಡ್ಕೊಳ್ಳೋಕ್ಕೂ ಯಾರೂ ಇಲ್ಲ, ನಮಗೆ ಮೋಹಿನಿ ನೋಡ್ಕೊಂಡಿರೋದೇ ಸಾಕಾಗತ್ತೆ, ಅದಕ್ಕೋಸ್ಕರನೇ ನಾವು ಬೇರೆದಕ್ಕೆ ಯಾವುದಕ್ಕೂ ಬರೋದಿಲ್ಲ, ಎಲ್ಲದೂ ನಿಮ್ಮದೇ ಜವಾಬ್ದಾರಿ, ಟೋಟಲ್ಲಿ ಹಣ ಎಷ್ಟಾಗತ್ತೋ ಅಷ್ಟು ಹೇಳಿ ನಾವು ಕೊಡ್ತೀವಿ ಅಂತ ಅಂದ್ಲು. ಭಟ್ರಿಗೆ ಅವಳು ಲಕ್ಷ್ಮಿ ಹೇಳಿದ್ದು ಸರಿ ಅನ್ನಿಸ್ತು. ಯಾಕೆಂದರೆ ನೂರಾರು ತಲೆಬಿಸಿ ಇರುವಾಗ ಇದನ್ನು ಅವರಿಗೆ ಆಗೋದಿಲ್ಲ ಮಾಡ್ಕೊಳ್ಳೋದಕ್ಕೆ, ಎಲ್ಲದು ನಿಮ್ಮದೇ ಜವಾಬ್ದಾರಿ ಅಂತ ಹೇಳಿಬಿಟ್ರೆ ರಗಳೆ ಇಲ್ಲ, ಯಾಕೆಂದರೆ ಎಲ್ಲದನ್ನು ಮಾಡ್ಕೊಂಡು ಹೋಗ್ಬೋದು ಅನ್ನೋ ನಂಬಿಕೆ. ಆಮೇಲೆ ಹಣದ್ದು ಸಹ ಯಾವುದೇ ರೀತಿ ತೊಂದರೆ ಮಾಡುವ ಮಹಿಳೆ ಅಲ್ಲ, ಆ ಮನೆ ಅಲ್ಲ ಅನ್ನೋ ಅದು ಒಂದು ನಂಬಿಕೆ ಅವರಿಗೆ ಆಯಿತು. ಅಷ್ಟು ನಾನೇ ನೋಡ್ಕೊಳ್ತೀನಿ ಅಂಥೇಳಿ ಅವರು ಮನೆಗೆ ಹೋದರು. ಮನೆಗೆ ಹೋದ ತಕ್ಷಣ ಡಾಕ್ಟ್ರು ಎಲ್ಲವನ್ನು ಅಬ್ಸರ್ವ್ ಮಾಡ್ತಾ ಇರ್ತಾರೆ, ಪ್ರತಿಯೊಂದು ಆ ಮನೇಲಿ ಏನೇನು ನಡೆಯುತ್ತೆ ಅಂತ. ಬೆಳಗ್ಗೆ ಇವಳು ಅಲ್ಲಿ ಉಳಿಯೋಕ್ಕೆ ಬಂದಿದ್ದು ಸುಷ್ಮಿತಾ ಹೋಗಿ ಅವಳನ್ನು ಮೋಹಿನಿನ ಮಾತಾಡಿಸ್ಕೊಂಡು ಬಂದಳು. ಬಂದು ಸ್ವಲ್ಪ ಹೊತ್ತಿಗೆ ಅವಳ್ಗೆ ಮತ್ತು ಅವಳ ಜೊತೆಗೆ ಬಂದ ಒಬ್ಬರು ಹೋದರು, ಅವರು ಮಾತಾಡಿಸ್ಕೊಂಡ್ರು, ಬಂದರು. ಅಮ್ಮ ಆಮೇಲೆ ನೋಡ್ತಾರೆ ಇನ್ನೊಬ್ಬರು ಮೂರು ಇಬ್ಬರು ಗಂಡಸರು ಬಂದಿದ್ದರು ಅಂತ ಹೇಳಿದ್ದೆ ಅಲ್ವಾ. ಒಬ್ಬರು ಮಹಿಳೆ ಬಂದಿದ್ಲು, ಅವಳ ಹೆಸರು ಸುಷ್ಮಿತಾ, ಸ್ಮಿತಾ ಅಂತಲೂ ಕರಿತಿದ್ರು. ಅವಳು ಹೋಗಿ ನೋಡ್ಕೊಂಬಂದ್ಲು. ಆದರೆ ಇನ್ನೊಬ್ಬರು ರೂಮಿಗೆ ಹೋಗಲೇ ಇಲ್ಲ ಮಾತಾಡ್ಸೋದಕ್ಕೆ. ಹಾಗೆ ನಾವು ಹೊರಡ್ತೀವಿ ಇನ್ನು ಅಂತ ಅಂದರು. ಅಷ್ಟೊತ್ತಿಗೂ ಡಾಕ್ಟ್ರಿಗೆ ಯಾಕೋ ಅನುಮಾನ, ಅವಳು ಯಾರಿರ್ಬೋದು, ಅವ್ರು ಯಾಕೆ ಹೋಗಿಲ್ಲ ಮಾತಾಡ್ಸೋಕ್ಕೆ, ಅವಳನ್ನ ಒಂದು ಸರಿನೂ ಮಾತಾಡ್ಸಿಲ್ಲಲ್ಲ, ಅಷ್ಟು ಬಂದವರು ಯಾರ ಜೊತೆಗೆ ಬಂದರೂ ಸಹ ಹೋಗಿ ಮಾತಾಡ್ಸೇ ಮಾತಾಡಿಸ್ತಾರೆ, ಒಂದು ಸರಿನೂ ಮಾತಾಡ್ಸಿಲ್ಲಲ್ಲ ಅಂತ ಯೋಚನೆ ಮಾಡಿಕೊಂಡು ಲಕ್ಷ್ಮಿ ಹತ್ರ ಕೇಳಿದರು.
ಅಮ್ಮ, ಅಲ್ಲಿ ನಿಮ್ಮ ಇಬ್ಬರು ಬಂದಿದ್ದಾರಲ್ಲ, ಮೂರು ಜನ ಬಂದ್ರಲ್ಲಿ ಇಬ್ಬರು ಗಂಡಸರಿದ್ದಾರಲ್ಲ, ಅದರಲ್ಲಿ ಅವರು ಮಹಿಳೆ ಹೋಗಿ ಮಾತಾಡ್ಸ್ಕೊಂಬಂದರು, ಅವ್ರ ಜೊತೆ ಬಂದಿರೋ ಒಬ್ಬರು ಗಂಡಸರು ಹೋಗಿ ಮಾತಾಡ್ಸ್ಕೊಂಬಂದರು, ಆದರೆ ಇನ್ನೊಬ್ರು ಯಾರು ಅವರು ನಿಮಗೆ ನೆಂಟ್ರೇನಾ, ಏನಾಗಬೇಕು ಅವರು, ನಿಮಗೂ ಹತ್ತಿರದ ನೆಂಟ್ರಾ ಅಂತ ಕೇಳಿದರು. ಅವರು ಒಂದು ಸರಿನೂ ಹೋಗಿ ಮಾತಾಡ್ಸ್ಕೊಳಕ್ಕೆಲ್ಲ ಹೋಗಲಿಲ್ಲಲ್ಲ, ಅದಕ್ಕೆ ಕೇಳಿದೆ ಅಂದರು. ಲಕ್ಷ್ಮಿಗೆ ಅದೆಲ್ಲ ಅಬ್ಸರ್ವ್ ಮಾಡೋಕ್ಕೆ ಟೈಮಿಲ್ಲ, ಅವಳು ತಂದೆಯೇ ಆದ ತಲೆಬಿಸಿ ಒಳಗಿದ್ದಾಳೆ. ಅವಳು ಹೇಳ್ತಾಳೆ, ಇಲ್ಲ ನಾನು ಅಷ್ಟೆಲ್ಲ ಕೇಳಲಿಲ್ಲ ಡಾಕ್ಟ್ರೇ, ನಾನು ಅದ್ರ ಬಗ್ಗೆ ವಿಚಾರಿಸಲಿಲ್ಲ, ಯಾಕೆಂದರೆ ನಂದೇ ನಂಗೆ ತಲೆಬಿಸಿ ಆಗಿತ್ತಲ್ವ, ಅದು ಮೋಹಿನಿ ಸ್ವಲ್ಪ ಆರಾಮಾಗ್ತಿದ್ದಾಳೆ, ಅದ್ರ ಬಗ್ಗೆನೇ ನನಗೆ ಇದಿರೋದ್ರ ಮನಸ್ಸಿರೋದಷ್ಟು ಬಿಟ್ಟರೆ ನನಗೆ ಆ ಕಡೆ ಎಲ್ಲ ಯೋಚನೆನೇ ಬರಲಿಲ್ಲ, ನನಗೆ ಅದ್ರ ಅಷ್ಟೆಲ್ಲ ನಾನು ತಲೆ ಕೆಡಿಸ್ಕೊಳ್ಳಿಲ್ಲಪ್ಪ, ಯಾರೇನೋ ಗೊತ್ತಿಲ್ಲ ಅಂಥೇಳಿ ಅವಳು ಹೋಗಿಬಿಟ್ಲು ಲಕ್ಷ್ಮಿ. ಆ ಡಾಕ್ಟ್ರಿಗೆ ಅದೇ ಅನುಮಾನ, ಯಾರಿರ್ಬೋದು, ಅವನೊಬ್ಬ ಯಾಕೆ ಹೋಗಲಿಲ್ಲ ಅಂತ. ಸರಿ ಸುಮ್ಮನಾದ್ಲು. ಡಾಕ್ಟ್ರು ಹೋದರು ನೋಡೋಣ ಸಮಯ ಇದೆ ಅಂತ ಸುಮ್ಮನಾದರು. ಮಾರನೇ ದಿನ ಮತ್ತೆ ಅದೇ ಎಲ್ಲ ಕಳೀತು, ಆ ದಿನ ಎಲ್ಲ ಆಯಿತು, ಬಂದವರು ಮೂರು ಜನ ವಾಪಸ್ ಹೊರಟರು. ಮಾರನೇ ದಿನ ಮತ್ತೆ ಸೇಮ್ ರಾತ್ರಿ ಸ್ವಲ್ಪ ಮಲಗಿ ಸ್ವಲ್ಪ ಹೊತ್ತಿಗೆ ಮತ್ತೆ ಶಬ್ದ, ಯಾರೋ ಓಡಾಡಿದ ಹಾಗೆ. ಲಕ್ಷ್ಮಿಗೆ ಅಯ್ಯೋ ದೇವ್ರೆ, ಇದು ಯಾರಿರ್ಬೋದು ಅಂತ ಮತ್ತು ತಕ್ಷಣ ಎದ್ದು ಗಂಡನ ಹೋಗಿ ಎಬ್ಸಿದ್ಲು. ಅವರು ಬೈದರು, ದಿನಾ ನಿಂದು ಇದೇ ಆಯ್ತಲ್ಲ, ಯಾರು ಓಡಾಡ್ತಾರೆ, ನಿನ್ನೇನು ಚೆಕ್ ಮಾಡಿದೀಯಾ, ಭಟ್ರು ಬೇರೆ ಹೇಳಿದ್ದಾರೆ ಇಂಥ ಕೆಟ್ಟದ್ದೆಲ್ಲ ಎದ್ದು ಹೋಗಿದೆ, ತೊಂದರೆ ಇಲ್ಲ, ಇನ್ನೇನೂ ತೊಂದರೆ ಆಗಲ್ಲ ಅಂತ, ಇವತ್ತು ಮತ್ತೆ ಯಾಕೆ ನಡೆದಿದ್ದ ಶಬ್ದ ಆಯಿತು, ಓಡಾಡಿದ ಶಬ್ದ ಆಯಿತು ಅಂತೀಯ, ಆದರೂ ಬೇಕಾದರೆ ಇನ್ನೊಂದು ಸರಿ ಚೆಕ್ ಮಾಡಿಬಿಡ್ತೀನಿ ನೋಡಿ ಅಂತ, ನೋಡೋಣ ಅಂಥೇಳಿ ಎಲ್ಲರೂ ಕೂತ್ಕೊಳ್ತಾರೆ. ಡಾಕ್ಟ್ರು ಸಹ ಮತ್ತೆ ಬಂದರು, ಯಾಕೆಂದರೆ ಅವ್ರದ್ದು ಜವಾಬ್ದಾರಿ, ಮಾತೆಲ್ಲ ಜೋರಾಗಿ ಮಾತು ಕೇಳಿದ ತಕ್ಷಣವೇ ಅವರು ಬಂದರು. ಈ ಕಡೆ ಡಾಕ್ಟ್ರು ಅವಳಿಗೂ ಮೋಹಿನಿಗೂ ಟ್ರೀಟ್ಮೆಂಟೆಲ್ಲ ಮಾಡ್ತಾನೆ ಇದ್ದರು ಹೊತ್ತು ಹೊತ್ತಿಗೆ ಸರಿಯಾಗಿ, ಮತ್ತು ಎಲ್ಲ ರೀತಿ ಅವಳಿಗೆ ಕುಡಿಲಿಕ್ಕೆ ತಿನ್ನಲಿಕ್ಕೆ ಏನೂ ತೊಂದರೆ ಮಾಡದೆ ಏನೇನು ಕೇಳ್ತಾಳೋ ಅದನ್ನೆಲ್ಲದನ್ನು ಸಹ ಕೆಲಸದವರು ತೊಗೊಂಡೋಗಿ ಕೊಡ್ತಾಯಿದ್ರು. ಲಕ್ಷ್ಮಿನೂ ಸಹ ತನ್ನ ಕೆಲಸವನ್ನು ನಿಭಾಯಿಸ್ತಾಯಿದ್ಲು. ಎಲ್ಲದೂ ಒಂದು ಥರದಲ್ಲಿ ಹೋಗೋರು ಕೆಲಸದವರು ಎಲ್ಲರೂ ಇರೋ ಅಷ್ಟೊತ್ತಿಗೆ ಲಕ್ಷ್ಮಿನೂ ತನ್ನ ಅದ್ರ ಕೆಲಸದ ಜೊತೆಗೆ ತನ್ನ ಜವಾಬ್ದಾರಿನೂ ನಿಭಾಯಿಸ್ಕೊಂಡು ಹೋಗ್ತಾಯಿದ್ಲು ಮನೆ ಯಜಮಾನ್ತಿಯಾಗಿ. ಆ ಥರ ಹೆಜ್ಜೆ ಶಬ್ದ ಕೇಳಿದ ತಕ್ಷಣವೇ ಅವಳಿಗೆ ಏನೋ ಒಂಥರ ಹೆದರಿಕೆ, ಯಾಕಿರ್ಬೋದು, ಏನಿರ್ಬೋದು, ಯಾರಿರಬಹುದು, ಹೆಜ್ಜೆ ಶಬ್ದ ಆಯ್ತಲ್ಲ ಅಂತ. ಮತ್ತೆ ಹೋಗಿ ಮ್ಯಾನೇಜರನ್ನು ಎಬ್ಬಿಸಿ, ಇವತ್ತು ಶಬ್ದ ಆಯಿತು ನೋಡೋಣ ಅಂತ, ಮತ್ತೆ ಇದೊಂದು ಸರಿ ನೋಡಿರಿ, ಏನಾದರೂ ಆಗಲಿ ನೋಡಿ ಬಿಡಿ ಇವತ್ತೊಂದಿನ, ಇವತ್ತು ಅದೇ ಥರ ಶಬ್ದ ಆಯಿತು, ಅವರು ಭಟ್ರು ಹೇಳಿದರು ಕೆಟ್ಟದ್ದೆಲ್ಲ ಹೋಗಿದೆ ಅಂತ ನಿನ್ನೆನೆಯ, ಮತ್ತು ಇವತ್ತು ಯಾಕೆ ಶಬ್ದ ಆಯಿತು, ಹೆಜ್ಜೆ ಶಬ್ದ ಓಡಾಡಿ ಶಬ್ದ ಅಷ್ಟು ನನಗೆ ಕಿವಿಗೆ ಸ್ಪಷ್ಟವಾಗಿ ಕೇಳಿಸಿದೆ, ಅದು ಹೆಜ್ಜೆ ಮೇಲೆ ಪಾರ್ಕಿಂಗ್ ಟೈಲ್ಸ್ ಮೇಲೆ ಕಾಲಿಟ್ಕೊಂಡು ನಡ್ಕೊಂಡು ಹೋಗಿದ್ದು ನಂಗೆ ಕೇಳಿಸ್ತು ನೋಡಿ ಅಂತ ಅಂದ್ಲು.
ಸರಿ, ಮತ್ತು ಯಾಕೆ ಸುಮ್ಮನೆ ಬೇಜಾರು, ಹೇಗೂ ಕ್ಯಾಮ್ರಾ ಇದೆ, TV ಇದೆ, ನೋಡೋಕ್ಕೆ ಇನ್ನೇನು, ಎಷ್ಟೇ ಸಮಯ ನಿದ್ರೆ ಬಿಟ್ಟಾಗಿದೆ ಇನ್ನೆಂತ ಅಂಥೇಳಿ ಅವರಿಗೂ ಅನ್ನಿಸ್ತು ಪಾಪ ಅಂತ, ಹೆಂಡತಿ ಹೇಳ್ತಾ ಇದ್ದಾಳಲ್ಲ ಅಂಥೇಳಿ. ಮತ್ತು CC camera ಎಲ್ಲ ತೆಗೆದು ಎಲ್ಲ ಓಪನ್ ಮಾಡಿ TV ಮುಂದೆಗಡೆ ಎಲ್ಲರೂ ಕೂತ್ಕೊಳ್ತಾರೆ, ನೋಡ್ತಾ ಇರ್ತಾರೆ. ಅದು ಶಬ್ದ ಏನೂ ಮಾಡಲ್ಲ, ಸದ್ದು ಗದ್ದಲ ಏನೂ ಇರಲ್ಲ, ಸುಮ್ಮನೆ ನಿಶ್ಶಬ್ದವಾಗಿ ಎಲ್ಲರೂ ಕೂತ್ಕೊಂಡು ನೋಡ್ತಾ ಇರೋ ಅಷ್ಟೊತ್ತಿಗೆ ಅಲ್ಲೊಂದು ಹುಡುಗಿ ಓಡಾಡೋದು ಕಾಣಿಸುತ್ತೆ. ಹುಡುಗಿ ಓಡಾಡೋದು ಮತ್ತೆ ಇನ್ನೊಂದು ಸರಿ ಎಲ್ಲರೂ ನೋಡ್ತಾರೆ, ಅಯ್ಯೋ ಹೌದು ಓಡಾಡಿದ್ದು ಹೌದು, ಈ ಸರಿ ಲಕ್ಷ್ಮಿ ಹೌದು ಹೌದು ಅಂಥೇಳಿ ಅವರು ನಾಣಿನೂ ಹೇಳ್ತಾ ಮತ್ತೆ ಅದನ್ನು ಅಬ್ಸರ್ವ್ ಮಾಡಿ ನೋಡಿದಾಗ ಅಲ್ಲಿ ರೂಪ ಓಡಾಡ್ತಿರ್ತಾಳೆ. ರೂಪ ಅಂದರೆ ಆ ಗೇಟದ ಹತ್ರ ಒಬ್ಬಳು ಕಾಯ್ತಾ ಇದ್ದಾಳೆ ಅಂತ ನಾನು ಫಸ್ಟೇ ಹೇಳಿದ್ದೆ. ಹೋಗಿ ಗೇಟ್ ತೆಗಿತಾಳೆ ಕಾರ್ ಬಂದಾಗ ಅಂತ. ಚಂದದ ಹುಡುಗಿ ಅವಳೇ ಅಲ್ಲಿ ಓಡಾಡ್ತಿರ್ತಾಳೆ, ಅದು ಅವ್ರ ಮನೆ ಕೆಲಸದವಳು. ಆವಾಗ ಅಯ್ಯೋ ಇವಳೇನಾ ಲಕ್ಷ್ಮಿ ಹೇಳ್ತಾಳೆ, ಇವಳು ಗಟ್ಟಿಗಿತ್ತಿ, ಇವಳು ನಮ್ಮ ಮನೆಗೆ ಒಬ್ಬಳು ಕಾವಲು ಇದ್ದ ಹಾಗೆ ಇವಳು, ಅಷ್ಟು ಒಂದು 10 ಜನ ಗಂಡಸರಿರೋ ಅಷ್ಟು ಧೈರ್ಯ ನನಗೆ ಅವಳಿದ್ದರೆ ಎಲ್ಲೋ ಶಬ್ದ ಆಗಿರಬೇಕು, ಹಾಗಾಗಿ ಅವಳು ನೋಡಿಕೊಂಡು ಹೋಗಿದ್ದಾಳೆ. ಮತ್ತು ಅವಳು ಎದ್ದು ನೋಡ್ತಾ ಇರ್ತಾಳೆ, ಯಾವಾಗಲೂ ಹೊರಗಡೆ ಎಲ್ಲ ಓಡಾಡಿಕೊಂಡು ಏನಾದರೂ ತೊಂದರೆ ಆಯಿತಾ ಅಂಥೇಳಿ ನೋಡ್ತಾ ಇರ್ತಾಳೆ. ಅವಳಿರೋದ್ರಿಂದನೇ ನಮಗೊಂಥರ ಅಷ್ಟು ಶಕ್ತಿ ಬಂದಿದೆ, ಒಂದು ಆನೆ ಬಲ ಇದ್ದಷ್ಟು ಖುಷಿಯಾಗತ್ತೆ ನಮಗೆ. ನಮ್ಮ ಜೊತೆಗೆ ಯಾವಾಗಲೂ ಇರ್ತಾಳೆ ಅವಳು, ಕಷ್ಟ ಸುಖ ಎಲ್ಲದಕ್ಕೂ ಅವಳಿದ್ದಾಳೆ. ಅವಳ ರೂಪ ಏನೂ ತೊಂದರೆ ಇಲ್ಲ. ಸದ್ಯ ಇವಳಾದರೂ ನಮ್ಮನ್ನು ಕಾಯಕ್ಕಿದ್ದಾಳಲ್ಲ ಅಂಥೇಳಿ ಅಷ್ಟು ಮಾತಾಡ್ಕೊತಾರೆ, ಅಷ್ಟು ಹೊಗಳ್ತಾರೆ ರೂಪನ್ನ. ರೂಪನ ಬಗ್ಗೆ ಒಂಥರ ಹೆಮ್ಮೆ ಅನಿಸುತ್ತೆ ಅವರಿಗೆ. ಈ ಥರ ರಾತ್ರಿಯೂ ಸಹ ಶಬ್ದ ಆದಾಗೆಲ್ಲ ಎದ್ದು ಹೋಗ್ತಾಳಲ್ಲ ಅಂತ ತುಂಬ ಖುಷಿಯಾಗತ್ತೆ. ಮತ್ತೆ ಹೋಗಿ ಮಲ್ಕೊಂತಾರೆ. ಆಮೇಲೆ ಏನಾಯಿತು ಅದನ್ನು ಸಹ ನಿಮಗೆ ಕೇಳಬೇಕು ಅನ್ಸುತ್ತಲ್ವ? ಕಾಯ್ತಾ ಇರಿ, ಮುಂದಿನ ಭಾಗದಲ್ಲಿ ನಾನು ಅದನ್ನು ಹೇಳ್ತೀನಿ ಏನಾಯಿತು ಅಂತ. ಯಾರ್ಯಾರು ಸಬ್ಸ್ಕ್ರೈಬರ್ ಆಗಿಲ್ವ ಅವರೆಲ್ಲ ಸಬ್ಸ್ಕ್ರೈಬರ್ ಆಗಿ ನೋಡಿ, ಮತ್ತು ಹೇಗಿದೆ ಅಂತ ಹೇಳಿ. Thank you.